ಇದನ್ನು ಕೊಟ್ಟಿದ್ದಾರೆ, ಕಟ್ಕೊಂಡಿದ್ದೀನಿ. 3 ಡೇಸ್ ಕಟ್ಕೊಳ್ಳಿ, ಆಮೇಲೆ ಎತ್ಬಿಟ್ಟು ಇಡಿ ಅಂತ ಹೇಳಿದ್ದಾರೆ. ನಾನು ಕುಡ್ಸಿದ್ದು ನೀನು ಕುಡ್ಸಿದ್ದು ಹೊಂಟೋಯ್ತು ವಾಶ್ರೂಮಲ್ಲಿ. ಔಷಧಿ ವಾಸನೆ ಎಲ್ಲ ಚೀ ಮುಚ್ಚಳ ತೆಗೆದು ಕೊಟ್ಟಿದ್ದಾರೆ ವಾಸನೆ. ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ Pallavi Jagadeesh ಮಾತಾಡ್ತಿರೋದು. ಫ್ರೆಂಡ್ಸ್, ಇವಾಗ ಈವ್ನಿಂಗ್ 5:30 ಆಗಿದೆ. ಹಸ್ಬೆಂಡ್ ಇವಾಗಷ್ಟೇ ಡ್ಯೂಟಿಯಿಂದ ಬಂದುಬಿಟ್ಟು ರೆಸ್ಟ್ ಮಾಡ್ತಿದ್ದಾರೆ. ಇವಾಗ ಅವ್ರ ಜೊತೆಗೆ ಟೀ ತೊಗೊಂಡೋಗೋದ್ರಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಅವ್ರಿಗೆ ಟೀ ಮಾಡಬೇಕು. ಕಾಫಿನ ಟೀನಾ ಅಂತ ಕೇಳ್ತೀನಿ ಫಸ್ಟು. ಅವಾಗ ಅವರು ಏನು ರಿಯಾಕ್ಟ್ ಮಾಡ್ತಾರೆ ಅಂತ ಫಸ್ಟು ನೋಡ್ಕೊಂಬರೋಣ ಬನ್ನಿ, ಆಯಿತಾ? ಬನ್ನಿ ಫ್ರೆಂಡ್ಸ್, ಏನು ಮಾಡ್ತಿದ್ದಾರೆ ಅಂತ ನೋಡೋಣ. ರೀ, ಕಾಫಿನ ಟೀನಾ?
ಕಾಫಿ.
ಏಕೆ?
ಟೀ.
ಅದೇಕೆ?
ನಿಮ್ಗೆ ಯಾವ್ದು ಇಷ್ಟ ಅದು.
ಅಪ್ಪ, ಡವ್ ಮಾಡಬೇಡ, ಹೇಳು.
ಕಾಫಿ ಬೇಕು.
ಹಾಂ, ನೀನು ಎಷ್ಟೇ ಸಲ ಕಾಫಿ ಕೇಳಿದ್ರೆ ನಾನು ನಿಂಗೆ ಟೀನೇ ಕೊಡೋದು.
ಕಾಫಿ ಬೇಕು. ಟೀ ಬೇಕು.
ಹ್ಞೂ, ಅಲ್ಲಿ ಕುಡ್ಕೊಂಡ್ ಬಂದಿರ್ತೀಯ, ಆದರೂ ಎಷ್ಟೊಂದು ಡವ್ ಮಾಡ್ತೀಯಲ್ಲ.
ಕುಡ್ದಿಲ್ಲ, ಕುಡಿಯೋದೇ ಇಲ್ಲ.
ನಂಗೆ ಗೊತ್ತು, ಕುಡ್ದಿಲ್ಲ ಕುಡ್ದಿಲ್ಲ ಅಂತ ಬೆಳಗ್ಗೆನೇ ಒಂದು ಕಪ್ ಎಳ್ದಿರ್ತೀಯ.
ಬೆಳಗಿನ ಹೊತ್ತು ಕುಡ್ದಿರ್ತೀನಿ.
ಹ್ಞೂ, ಅವಾಗ ಕಾಫಿನ ಟೀನಾ?
ಬೆಳಗಿನ ಹೊತ್ತು ಕುಡಿತೀನಿ ಟೀ.
ಬಾಯಿ ಬಿಟ್ಟರೆ ಸುಳ್ಳು ಸುಳ್ಳು ಸುಳ್ಳು, ಬಾಯಿ ಬಿಟ್ಟರೆ ಬರೀ ಸುಳ್ಳು ಹೇಳ್ಕೊಳೋದೆ ನಮ್ಮ ಮನೆಯವರು. ಏನು ಗೊತ್ತಾ, ಅವರಿಗೆ ಕಾಫಿ ಟೀ ಎಲ್ಲನೂ ಕುಡಿಬೋದು, ಕುಡಿಬಾರ್ದು ಅಂತ ಏನಿಲ್ಲ. ಬಟ್ ಕಾಫಿ ಜಾಸ್ತಿ ಕುಡಿಬೇಡಿ ಅಂತ, ಅದು ಹೆಲ್ತ್ಗೆ ಒಳ್ಳೇದಲ್ಲ. ಅದಕ್ಕೋಸ್ಕರ ಇದು ಚಳಿ ಏನಿಲ್ವಲ್ಲ ಅಂತ ನಾನು ಕಾಫಿ ಮಾಡಲ್ಲ ಅಷ್ಟೇ, ಟೀನೇ ಜಾಸ್ತಿ ಕೊಡ್ತೀನಿ. ಅವ್ರಿಗೆ ಹೀಟ್ ಆಗಿಬಿಟ್ಟು ಬಾಯಿನಲ್ಲೆಲ್ಲ ಸ್ವಲ್ಪ ಗುಳ್ಳೆ ಥರ ಆಗುತ್ತೆ, ಅದಕ್ಕೆ ಕಾಫಿನೇ ಬಿಟ್ಬಿಡು ಅಂತ ನಾನು. ಆದ್ರೂ ಬೆಳಗಿನ ಟೈಮ್ ಅವ್ರು ಕಾಫಿ ಕುಡ್ದೇ ಕುಡಿತಾರೆ. ನನ್ನ ಹತ್ರ ಟೀ ಟೀ ಅಂತ ಸುಳ್ಳು ಹೇಳ್ತಾರೆ. ಇವಾಗ ಟೀನೇ ಮಾಡ್ತೀನಿ ನಾನು ಅವ್ರಿಗೆ. ಫ್ರೆಂಡ್ಸ್, ಹಾಗಂತ ನನಗೆ ನಿನ್ನೆ ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗಿದ್ರು, ಇಲ್ಲಿ ಪಕ್ಕದಲ್ಲ ಆಂಟಿ ಒಬ್ಬರು. ಅವರು ನೋಡಿ ಇದನ್ನು ಕೊಟ್ಟಿದ್ದಾರೆ, ಕಟ್ಕೊಂಡಿದ್ದೀನಿ. 3 ಡೇಸ್ ಕಟ್ಕೊಳ್ಳಿ, ಆಮೇಲೆ ಎತ್ಬಿಟ್ಟು ಇಡಿ ಅಂತ ಹೇಳಿದ್ದಾರೆ. ಸೊ ಅದಕ್ಕೇ ಕಟ್ಕೊಂಡಿದ್ದೀನಿ. ನನಗೆ ದೇವ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ, ಬಟ್ ಅವ್ರು ಹೇಳಿದ್ದೇನಾದರೂ ಫಾಲೋ ಮಾಡೋಣ ಅಂತ. ನಾನು ಮುಂಚೆ ಆಫೀಸ್ಗೆ ಹೋಗುವಾಗ ಫ್ರೆಂಡ್ಸ್ ಎಲ್ಲ ಹೇಳ್ತಾಯಿದ್ರು, ಅಲ್ಲಿಗೆ ಹೋದರೆ ತುಂಬ ಒಳ್ಳೆಯದು ಅಮ್ಮ, ಹಾಗೆ ಹೀಗೆ ಅಂತೆಲ್ಲ ಹೇಳಿದ್ರಲ್ವ. ಸೊ ಅದಕ್ಕೇ ನಾನು ಅವಾಗ ಅಂದ್ಕೊಂಡಿದ್ದೆ, ಹೋಗ್ಬೇಕಲ್ವ ನಾನು ಒಂದು ಸಲ, ಹೇಗಿರುತ್ತೆ ದೇವಸ್ಥಾನ ಅಂತ ನೋಡಬೇಕು ಅಂತ. ಔಟ್ ಆಫ್ ಸ್ಟೇಟ್ ಅಂದರೆ ಗೋವಾಗಷ್ಟೇ ಹೋಗಿರೋದು, ಇನ್ನು ತಮಿಳ್ನಾಡು ಈ ಕಡೆ ಎಲ್ಲ ಹೋಗಿಲ್ಲ. ನನಗೂ ಅಲ್ಲೆಲ್ಲ ಹೋಗ್ಬೇಕಂತ ಆಸೆ ಆಗಿ ಹಂಗೆ ಅಂದ್ಕೊಂಡಿದ್ದೀನಿ, ಬಟ್ ನೋಡಬೇಕು. ಅವ್ರು ಹೇಳಿದರು ಪೂಜೆ ಮಾಡಿಬಿಟ್ಟು ಕಟ್ಕೊಂತ, ಸೊ ಇವತ್ತು ಕಟ್ಕೊಂಡಿದ್ದೀನಿ. ಇನ್ನು 3 ಡೇಸ್ ಕಟ್ಕೊಂಡ್ಬಿಟ್ಟು ಆಮೇಲೆ ಬಿಚ್ಚಿಬಿಡ್ತೀನಿ, ಯಾಕೆಂದರೆ ನಾನ್ ವೆಜ್ ಎಲ್ಲ ತಿನ್ನಬಾರ್ದಂತೆ. ಸೊ ಅದಕ್ಕೋಸ್ಕರ ಎತ್ತಿಟ್ಬಿಡು ಅಂತ ಹೇಳಿದ್ದಾರೆ ಮನೆಯಲ್ಲೇ. ಇನ್ನು ಸಂಡೇ ಎಲ್ಲ ಬಂತು ಅಂದರೆ ನಾನ್ ವೆಜ್ ಎಲ್ಲ ತಿನ್ನಬೇಕಲ್ವ, ಅದಕ್ಕೆ ಇವತ್ತು ನಾಳೆ ಸಂಡೇ ಅಷ್ಟೊತ್ತಿಗೆ ಬಿಚ್ಚಿಟ್ಬಿಡ್ತೀನಿ.
ನೋಡೋಣ. ಆಮೇಲೆ ನಮ್ಮ ಎದುರುಗಡೆ ಮನೆ ಅವರು ಅಲ್ಲಿದ್ದು ಫೋಟೋ ತರಿಸ್ಕೊಂಡಿದ್ದಾರೆ. ಅವರೇನೋ ಅಂದ್ಕೊಂಡಿದ್ರಂತೆ, ಸೊ ಅದಕ್ಕೆ ಫೋಟೋ ತರಿಸ್ಕೊಂಡಿದ್ದಾರೆ. ನೋಡೋಣ ಏನಾಗುತ್ತೋ ಏನೋ ಗೊತ್ತಿಲ್ಲ. ಎಲ್ಲ ದೇವರ ಒಂದು ಆಶೀರ್ವಾದ. ನಾನು ಯಾವಾಗ ಹೋಗ್ತೀನೋ ಗೊತ್ತಿಲ್ಲ. ಖಂಡಿತ ನಾನು ಹೋದಾಗ ವೀಡಿಯೋ ಮಾಡೇ ಮಾಡ್ತೀನಿ, ಮಿಸ್ ಮಾಡೋದಿಲ್ಲ. ಖುಷಿ ಇದೆ ನನಗೂ. ಈ ಸಲನೇ ಹೋಗ್ತಿದ್ನೇನೋ ಬಹುಶಃ, ಹೆಲ್ತ್ ಸರಿ ಇಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಹೊರಡಲಿಲ್ಲ ಅಷ್ಟೇ. ಬಟ್ ನೆಕ್ಸ್ಟ್ ಇನ್ನು ಮುಂದೆ ನಾನು ಮಿಸ್ ಮಾಡ್ಕೊಳ್ಳೋಕೆ ಇಷ್ಟಪಡಲ್ಲ. ಸಿಗೋ ಚಾನ್ಸ್ನ ಈ ಪಡ್ಕೊಬಿಡ್ಬೇಕು. ಅದನ್ನು ಮಿಸ್ ಮಾಡ್ಕೊಂಡ್ವಿ ಅಂದರೆ ಅದು ಮತ್ತೆ ಬರೋದೇ ಇಲ್ಲ. ಸೊ ಹಾಗಾಗಿ ಟೀ ಕೂಡ ರೆಡಿ ಆಯಿತು. ನೋಡೋಣ, 3 ಡೇಸ್ ಅಲ್ವಾ, ಸ್ವಲ್ಪ ಡಿಫ್ರೆಂಟಾಗಿದೆ ಕಲರ್, ಸ್ವಲ್ಪ ರೆಡ್ ಕಲರ್ ಆಗಿರೋದ್ರಿಂದ ಇರಲಿ, ಪರವಾಗಿಲ್ಲ. ಫ್ರೆಂಡ್ಸ್ ಇಲ್ಲಿ ನೋಡಿ, ಇವರು ವೈಟ್ ಇದ್ದಾರೆ, ನಾನು ವೈಟ್ ಇದ್ದೀನಿ.
ಆಹಾ, ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲೇ.
ನೀನೇ ನೀನೇ
ಇದು ಸುಳ್ಳು.
ನೀನೇ ಹೊಡಿತಿದ್ಯಾ?
ನಾನು ಇದು ವಿತೌಟ್ ಮೇಕಪ್ ಬ್ಯೂಟಿ, ಓಕೆನಾ? ಇದು <laughs> ಮೇಕಪ್ ಏನಿಲ್ಲ, ಫೇರ್ ಆ್ಯಂಡ್ ಲವ್ಲಿ ಪೌಡ್ರು. ಆದ್ರೂ ಇದು ಫೇಸು ವಾಶ್ ಮಾಡಿಲ್ಲ. ಇವಾಗ ಅವ್ರು ಬಂದುಬಿಟ್ಟು ಜಸ್ಟ್ ಕೈ ಕಾಲು ಮಾತ್ರ ತೊಳೆದ್ಬಿಟ್ಟು ಸುಸ್ತಾಯಿತು ಅಂತ ಕೂತಿದ್ದಾರೆ ನೋಡಿ. ಅವರು ಟೀ ಕುಡಿದ್ರೆ ನಾನು ಬಿಸಿನೀರು. ನಾನು ಟೀ ಕುಡಿತೀನಿ, ಕುಡಿಯಲ್ಲ ಅಂತ ಏನಿಲ್ಲ, ಯಾಕೋ ಬೇಡ ಅಂತ. ಯಾಕೆ ಬೇಡ ಅನಿಸ್ತಿದೆ ಅಂತಂದರೆ ಅಯ್ಯಪ್ಪ ಸ್ವಾಮಿ ಪ್ರಸಾದ ಎಲ್ಲ ಕೊಟ್ಟಿದ್ದೆಲ್ಲ ಸ್ವೀಟ್ ತಿಂದ್ಬಿಟ್ಟಿದ್ದೀನಿ, ಅದನ್ನೇ ಸಾಕಪ್ಪ ಸಾಕು ಅನ್ನಿಸ್ತಿದೆ ಸ್ವೀಟ್. ನೀವು ತಿನ್ನಲ್ವಾ ರೀ? ನಮ್ಮ ಮನೆಯಲ್ಲಿ ಯಾವಾಗಲೂ ಬಿಸಿನೀರು ರೆಡಿ ಇರುತ್ತೆ. ಬಿಸಿನೀರು ಇಲ್ಲ ಅಂದರೆ ನಮ್ಮ ಮನೆಯವರು ಫೈಟಿಂಗ್ ಮಾಡಿಬಿಡ್ತಾರೆ ಆಮೇಲೆ, ಅಲ್ವಾ ರೀ? ಹೆಂಗೆ ಹೇಳು? ಹಾಂ, ಅಷ್ಟೇ ಸ್ಟಾಪ್ ಮಾಡ್ತಿದ್ದೀರಾ? ವೀಡಿಯೋದಲ್ಲಿ ಭಾರಿ ಸೈಲೆಂಟು. ಅಯ್ಯೋ ಅದೇನೋ ಹೇಳ್ತಾರಲ್ಲ ಹಂಗೆ. ಇರಲಿ ಇರಲಿ ಇರಲಿ, ಸಮಾಧಾನ ಮಾಡ್ಕೊ, ಸಮಾಧಾನ. ಹಿಂಗೆ ಸೈಲೆಂಟ್ ಆಗಿದ್ರೆ ಹೆಂಗೆ ರೀ? ಕ್ಯಾಮ್ರಾ ಆಫ್ ಇದ್ದಾಗ ನೋಡಬೇಕು. ಅಯ್ಯೋ ದೇವ್ರಿಗೆ, ಕೌಂಟ್ರ್ ಮೇಲೆ ಕೌಂಟ್ರು, ಮಾತಿನ ಮೇಲೆ ಮಾತು. ಆದರೆ ವೀಡಿಯೋದಲ್ಲಿ ಮಾತ್ರ ನಿಜ ಕೊಡಿಸ್ತೀರಾ ಆಯಿತಾ? ಹ್ಞೂ,
ಹ್ಞೂ.
ಮೈಕ್ ಅವಶ್ಯಕತೆ ಇದೆ ನಮಗೆ, ಯಾಕೆಂದರೆ ತುಂಬ ಡಿಸ್ಟರ್ಬೆನ್ಸ್. ನಾವು ಮಾತಾಡಿದ್ಕಿಂತ ಹೊರಗಡೆ ಸೌಂಡೇ ಜಾಸ್ತಿ ಕೇಳಿಸುತ್ತೆ. ಅದಕ್ಕೆ ಮೈಕ್ ತೊಗೋಬೇಕು ಅಂತ ನೋಡ್ತಾ ಇದ್ದೀವಿ. ನೋಡಬೇಕು ಯಾವಾಗ ತೊಗೊಳ್ಳೋದು ಅಂತ. ಅಮೌಂಟ್ ಪ್ರಾಬ್ಲಮ್. ಅದಕ್ಕೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಎಷ್ಟು ಕಷ್ಟ ಅಲ್ವಾ ರೀ? ಫ್ರೆಂಡ್ಸ್ ನೋಡಿ, ಕಿವಿ ಯಾವ ಕಡೆ ಚುಚ್ಚಿರೋದು ಇವ್ರಿಗೆ? ಎಷ್ಟು ವರ್ಷ ಹಾಕೊಂಡಿದ್ರಿ ಅದು ಹಳೇದು?
ನಿಮ್ಗೆ ಯಾಕೆ ಬೇಕದು?
ಕಿವಿಗೊಂದು ಸ್ಕೈ ಬ್ಲೂ ಕಲರ್ದು ಬೊಟ್ಟು ಹಾಕೊಂಡಿದ್ರು, ಅದು ಮುರಿದೋಯ್ತು. ಇವಾಗ ರೀಸೆಂಟಾಗಿ ಹಾಕಿದ್ದೀನಿ, ಒಂದು ತಿಂಗಳು ಆಗಿಲ್ಲ, ಅಷ್ಟು ಬೇಗ ಅದನ್ನು ಕಳ್ಕೊಂಡು ಎಲ್ಲ ಹಾಳು ಮಾಡಿ ಇಟ್ಕೊಂಡಿದ್ದಾರೆ. ನಿನ್ನೆ ಪಿನ್ನ ಹಾಕ್ಕೊಂಡು ನನಗೆ ಕಿವಿ ಓಲೆನೂ ಬೇಡ ಏನು ಬೇಡ, ನಾನು ಪಿನ್ನೇ ಹಾಕೊಂಡಿರ್ತೀನಿ ಅಂತ ಹೇಳಿದರು.
ಏ ಚುಚ್ಚಬೇಡ.
ತಗೋ ನೀನೇ ನೀನೇ ಇವ್ರಿಗೆ ಬಾ ಹತ್ರ ಬಾ.
ಕೊಡು, ನಿಂಗೆ ಚುಚ್ಚಕ್ಕೆ ಬರಲ್ಲ, ಚುಚ್ಚು ಕೊಡು ನನ್ನ ಕೈಗಂದೆ. ನೀನು ಅಷ್ಟೊಂದು ಅಲ್ಲಾಡ್ಸ್ತಾ ಕುಂತಿ.
ಇಲ್ಲ ಇಲ್ಲ ಬಿಡು, ತಗೋ.
ಇನ್ನೂ ಚುಚ್ಚಿಲ್ಲ.
ನಾನು ತಗೊಬಂದಿದ್ದೀನಿ. ಇನ್ನೇನು ಮಾಡಲಿ, ಪಾಪ ಬರೀ ಕಿವಿಲಿರ್ತಾರೆ. ಮತ್ತು ಅದು ತೂತು ಮುಚ್ಚೋಗ್ಬಿಟ್ರೆ ಅದ್ರದ್ದು ಕಳ್ದೋಗಿ ಆಲ್ರೆಡಿ ಎಷ್ಟು ಒಂದು ವಾರದ ಮೇಲಾಗಿದೆ, ಹೇಳಿಲ್ಲ ಆಯಿತಾ, ಸುಮ್ಮನೆ ಇದ್ದಾರೆ. ಅದಕ್ಕೆ ಇವಾಗ ನೋವು ನೋವು ಅಂತ ಅಂದ್ರ ಹಾಂ ಸರಿ, ಇನ್ನೇನು ಮಾಡಬೇಕು?
ಇದು ಯಾವ ಥರ ಇದೆ? ಸಣ್ಣ ತಂದೆ ಎಷ್ಟು ಸಣ್ಣದು, ದೊಡ್ಡ ತರಬೇಕು ತಾನೆ.
ಬೇಡ ತಗೋ, ತೀರಾ ದೊಡ್ಡದೇನಕ್ಕೆ ಅಂತ. ಚೆನ್ನಾಗಿಲ್ವಾ? ಇಲ್ಲಿ ಕೊಡು.
ಚೆನ್ನಾಗಿ ಚೆನ್ನಾಗಿ ಕಾಣಿಸಲ್ಲ.
ಚೆನ್ನಾಗಿಲ್ವಾ? ಕಾಣಿಸುತ್ತಾ ಇಲ್ವಾ ಗೊತ್ತಿಲ್ಲ ಕಣ್ರಿ, ಕಾಣಿಸಲ್ಲ ಮತ್ತೆ. ಕಾಣಿಸಲ್ಲ, ಇರ್ಲಿ ಪರವಾಗಿಲ್ಲ. ಹಾಕ್ಲಾ? ಇವಾಗ ಇರೋದು ಇವ್ರದ್ದು ಕತೆ. ಏನು ಗೊತ್ತಾ, ಹಿಂದೆ ಇದೆ ಅಲ್ಲ, ಅದು ಫಸ್ಟ್ ಈ ಕಡೆಗೆ ಬರಬೇಕು.
ಹ್ಞೂ
ಇದನ್ನು ಆ ಕಡೆಗೆ ಹಾಕೊಳ್ಳೋದ್ರೆ ಬರಲ್ಲ. ಇದು ಎಲ್ಲಿ ಅಷ್ಟು ತೂತು ಇಲ್ಲ ಅನಿಸುತ್ತೆ ನನಗೇನು.
ಈಗ
ಒಂದು ನಿಮಿಷ, ಪಿನ್ ಎಲ್ಲಿ? ಬಿಡಿ ಬಿಡಿ, ಕಾಣಿಸ್ತಿದ್ಯಾ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ಲ, ತೋರಿಸು, ಎಷ್ಟು ಚಂದ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ, ಕಾಣಿಸ್ತಿದ್ಯಾ? ಕಿವಿ ಓಲೆ ಥರ ಇವಾಗ ಕಾಣಿಸ್ತಿದೆ. ರೀ ಇನ್ನೊಂದೆಲ್ರಿ?
ಏನು ಬೇಕು ನನ್ನ ಕೈಲಿ ಕೊಟ್ಟು ಇಲ್ಲಿ ಇಲ್ಲಿ
ನಾನು ಹಿಂಗೇನೆ ಎಡ್ಬಿಡಂಗಿ,
ಯಾರಲ್ಲ ಅವಳು ಹುಡುಗಿ?
ನಾನು ಹಿಂಗೇನೆ ಎಡ್ಬಿಡಂಗಿ.
ಹೇಗೆ
ಅದೇ
ಏಯ್ ಅಲ್ಲ, ಕಿವಿನ ಹಿಂಗೆ ಎಳಿಬಾರ್ದು.
ಅಮ್ಮ ಪೇಯ್ನ್ ಆಗುತ್ತೆ ಕಣೋ. ಓ ನೀನು ಮೂಗ್ಬಟ್ಟನ್ನ ಚುಚ್ಚೋಗ ಹೆಂಗ್ ಚುಚ್ಚಿದ ನೆನಪಿದ್ಯಾ? ಹಾಂ ಹಾಂ, ಏನು ಹಂಗೆ ಹಾಕಿ ಅದ್ಮಿ ನೋವು ಅಂದ್ರೆ ಹತ್ರ ಬಿಟ್ಟಿರ್ಲಿಲ್ಲ, ಏನು ಕಣ್ಣೀರು ಹಾಕಿದ್ರು ಬಿಟ್ಟಿರ್ಲಿಲ್ಲ ನೀವು.
ಕಾಣಿಸ್ತಿಲ್ಲ. ಹ್ಞೂ
ಇವಾಗ ಕಾಣಿಸ್ತಿದೆ, ಲೈಟ್ ಆನ್ ಇತ್ತಲ್ವಾ ಅದಕ್ಕೆ ಕಾಣಿಸ್ತಿದ್ದಿಲ್ಲ ಬಿಡಿ. ಇದು ಏನಕ್ಕೆ ಎರಡು ತಂದಿದ್ದೀನಿ ಗೊತ್ತಾ? ಬೈ ಚಾನ್ಸ್ ರೀ, ಓಕೆ, ಬೈ ಚಾನ್ಸ್ ಏನಾದರೂ ಮತ್ತೆ ಇದೇ ಥರ ಕಳ್ಕೊಂಡ್ರೆ ತೊಗೊಂಡು ಬರೋಕ್ಕಾಗಲ್ಲ. ಒಂದೊಂದು ತೊಗೊಳ್ತೀವಿ ಅಂತ ಹೋದರೆ 400 450 ಎಲ್ಲ ಕೇಳ್ತಾರೆ. ಸಿಂಗಲ್ ಸಿಂಗಲ್ ಪೀಸ್ ಅಂತ ಹೋದರೆ ಅದಕ್ಕೇ ಎರಡೆರಡು ತೊಗೊಂಡ 300 300 ಕೊಟ್ಟು ತೊಗೊಂಡೆ, ಲಾಸ್ ಏನಿಲ್ಲ ಅಲ್ವಾ ರೀ? ಇವಾಗ ಅದು ಮತ್ತೆ ಬಿದ್ದೋದ್ರೆ ಏನು ಮಾಡ್ತೀರಾ ನೀವೇನು? ಯಾವಾಗಲೂ ನೋಡ್ಕೊಳ್ತಿರಲ್ವಲ್ಲ? ಹಾಂ,
ಊರಿಗೆ ಹೋಯ್ತು ಹೋಯ್ತಿಯಲ್ಲ, ಕಾಚು ಹಾಕ್ಬಿಟ್ಟು ತಿರ್ಸ್ಬಿಟ್ರೆ ಮತ್ತೆ ಅಲ್ಲೇ ಇರಲ್ಲ.
ಎಲೆ ಜೊತೆಗೆ ಹಾಕೊಳ್ತೀವಲ್ಲ ಕಾಚು ಅದಿದೆಯಲ್ಲ, ಅದನ್ನ ಹಾಕ್ಬಿಟ್ರೆ ಒಂದು 5 ವರ್ಷ, ಒಂದು 5 ವರ್ಷ ಅಂತೂ ಬಿದ್ದಿರ್ಲಿಲ್ಲ ಅದು ಫಸ್ಟು.
ಈಗ ಜಾಸ್ತಿನೇ
ಅದು ಹೆಂಗೆ ಕಟ್ಟಾಗಿತ್ತೋ ಏನೋ ಗೊತ್ತಿಲ್ಲ ಪಾಪ, ಕಟ್ಟಾಗಿ ಅದು ಸಿಕ್ಕಿತ್ತ ರೀ ಯಾವುದಾದ್ರೂ ಒಂದು ಪೀಸ್ ಹಿಂದೆ ಏನೂ ಸಿಕ್ಕಿಲ್ಲ ಅದ್ರದ್ದು.
ಯಾವ್ದು ಸಿಕ್ಕಿತ್ತಲ್ಲ
ಸ್ಕೈ ಬ್ಲೂ ಕಲರ್ದು ಸಿಕ್ಕಿತ್ತು. ಆಮೇಲೆ ಇವಾಗ ನೆಕ್ಸ್ಟ್ ಇವಾಗಿಂದ ಏನಾಗಿದೆ ಅಂತಂದರೆ ಹಿಂದೆದು ಮುಂದೆದು ಉಳ್ಕೊಂಡೈತೆ, ಹಿಂದೆ ತಿರುಪು ಬಿದ್ದುಬಿಟ್ಟೈತೆ.
ಸ್ನಾನ ಮಾಡೋ ಗುಜ್ಜಿ ಗುಂಗು ಬಿದ್ದೋಯ್ತು.
ಏನಕ್ಕೆ ಹಿಂಗೆ ಹಿಂಗೆಲ್ಲ ಮಾಡ್ತೀರಾ? ನಾರ್ಮಲಾಗಿ ಮಾಡಿದ್ರೆ
ಯಾವ ಇವೆಲ್ಲ ಬಿಡ್ತಾವೆ, ಬಿಡೋದಿಲ್ಲ.
ನೋಡಿ.
ನೋಡಿ ಇದು ಎಷ್ಟು ದಿನ ಬರುತ್ತೆ ನೋಡೋಣ.
ನೋಡೋಣ, ನೋಡೋ ತನಕ ನೋಡ್ಬಿಟ್ಟು ಇನ್ನೊಂದು ಐತಲ್ಲ ಮುರಿದು ಹಾಕೊಬಿಡೋಣ.
ಆಮೇಲೆ ಬೇರೆದು ಹಾಕೋಣ. ಯಾವುದಿದೆ ಕಲರ್ ಕಲರು
ತಂದು ಕೊಡ್ತಾರೆ. ಕಲರ್ ಬೇಡ, ವೈಟ್ ಕಲರೇ ಇರಲಿ ಅಂತಲೇ ತಗೊಂಡಿದ್ದು. ಕಲರ್ ಕಲರ್ ಚೆನ್ನಾಗಿದೆ ರೀ.
ಕನ್ನಡಿ.
ಆಯ್ತಾ? ಕನ್ನಡಿ ಹತ್ರ ನೋಡಿಕೊಂಡು ನಮ್ಮ ಮನೆಯವರಿಗೆ ರೀ ನಿಂಗೆ ಖುಷಿ ಆಗಲಿಲ್ವಾ ತೊಗೊಂಡು ಬಂದಿದ್ದು?
ಖುಷಿ ಆಯಿತು ಮತ್ತೆ.
ಫ್ರೆಂಡ್ಸ್ ನೋಡಿ, ಗಾಯ ಮಾಡಿದ್ದೀನೇನೋ ಅಂತ ಕನ್ನಡಿಲಿ ಹೋಗಿ ನೋಡ್ಕೊಂಡು ಬಂದಿದ್ದಾರೆ. ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ? ತಿರುಗಿ. ಹಾಂ, ಇವಾಗ ವಿಡಿಯೋ ಕಾಣಿಸ್ತಿದೆ. ಅವಾಗ ಮೇಲ್ಗಡೆ ಲೈಟ್ ಆನಿತ್ತಲ್ಲ, ಕಾಣಿಸ್ತಿರ್ಲಿಲ್ಲ. ಹಾಂ, ನೀವೇನಾದರೂ ಪದೇ ಪದೇ ಏನಾದರೂ ಹಿಂಗೆ ಕಳ್ಕೊಂಬರ್ತಿದ್ರೆ ಈ ಥರ ಮೂಗು ಬಟ್ಟೆನೇ ಮೂಗ್ರಿಂಗ್ನೇ ಹಾಕ್ಬಿಡ್ತೀನಿ, ಮತ್ತೆ ತೆಗಿಬಾರ್ದು. ನಾನು
ಇದನ್ನ ಹಾಕತ್ತೀನಿ ಇಲ್ಲಿಗೆ,
ಅಷ್ಟೇ ನಮ್ಮಮ್ಮ, ನಾನು ಸೆಕೆಂಡ್ ಇಯರ್ ಡಿಗ್ರಿ ಇನ್ನೇನು ಎಂಡಿಂಗ್ ಇತ್ತು, ಅಲ್ಲಿವರೆಗೂ ಕೂಡ ಏನಿಲ್ಲ ಅಂದ್ರೂ ಒಂದು 8ರಿಂದ 10 ಈ ಥರ ಮೂಗ್ಬಟ್ಟಂತೂ ಕಳ್ಕೊಂಡಿದ್ದೀನಿ.
ಚೆನ್ನಾಗಿದೆ. ಇವಾಗ ಇನ್ನೊಂದು ಸ್ವಲ್ಪ ಕಲರ್ ಕಲರ್ ಹಾಕೊಬಿಡೋಣ. ಕಲರ್ ಕಲರ್
ಆಮೇಲೆ ಹಾಸ್ಟೆಲಲ್ಲಿ ಇದ್ನಲ್ಲ, ಹಿಂಗೆ ನಿದ್ದೆ ಕಣ್ಣಲ್ಲಿ ಹೋಗ್ಬಿಟ್ಟು ಅದು ಹೆಂಗೆ ವಾಶ್ ಮಾಡ್ಕೊತಿದ್ನೋ ಏನೋ ಗೊತ್ತಿಲ್ಲ, ಎಲ್ಲ ಕಳ್ದೋಗಿರ್ತಿತ್ತು. ಆಮೇಲೆ ನಮ್ಮಮ್ಮ ನೋಡಿ ತಕೊಟ್ಟು ತಕೊಟ್ಟು ಸಾಕಾಗಿ ಫೈನಲಾಗಿ ಸೆಕೆಂಡ್ ಇಯರ್ ಡಿಗ್ರೀಲಿ ಇದನ್ನು ಹಾಕಿದ್ರು. ಇವಾಗಿದ್ದು ಕೂಡ ಎರಡನೇದು, ಒಂದು ಫಸ್ಟ್ನೇದು ಮುರಿದೋಯ್ತು, ಇವಾಗ ಸೆಕೆಂಡ್ ಒಂದು. ಇದು ತುಂಬ ವರ್ಷ ಬಂತು ಅದು, ಒಂದು 5 ವರ್ಷ ಹಾಕೊಂಡಿದ್ದೆ, ಆಮೇಲೆ ಮುರ್ಕೊಂಡ್ಬಿಟ್ಟೆ. ಮತ್ತೆ ನಮ್ಮಮ್ಮ ತೆಕ್ಕೊಡ್ತು. ಈಗ ಇವರು ರೀ ಮೂಗ್ರಿಂಗ ಅಮ್ಮ ತೆಕ್ಕೊಟ್ಟಿದ್ದು ಇದು.
ನಾನು ತಗೊಡ್ಲಿಲ್ಲ. ಓ, ನಾನು ತಗೊಟ್ಟಿದ್ದ ಬಟ್ಟು
ನೀನು ಯಾವಾಗ ತೆಕ್ಕೊಟ್ಟು ಮೂಗ್ರಿಂಗ? ಮೂಗ್ ಬೊಟ್ಟೆ ಕೊಟ್ಟಿದ್ದೆ, ಅದನ್ನೇ ನಿಮಗೆ ಹಾಕಿದ್ದು ಹೋದ್ಸಲ, ಅದನ್ನು ಕಳ್ಕೊಂಡ್ರಲ್ಲ ನನ್ನ ಮದ್ವೆಗೆ ಅಂತ ಕೊಡ್ಸಿದ್ರು. ಮದ್ವೆಯಲ್ಲಿ ನಮ್ಮಮ್ಮ ಮನೇಲಿ ಇವ್ರ ಮನೇಲಿ ಕೊಡ್ತಾರೆ. ಅದಕ್ಕೆ ಅದನ್ನ ಹಾಕಿದ್ರ ಇಟ್ಕೊಂಡಿದ್ದೆ, ಅದು ಕೊಟ್ಟಿದ್ರಲ್ಲ ಅಂತ. ಅದನ್ನ ಕಳ್ಕೊಂಡ್ರೆ ಈಗ ಅದು ಹೋಯ್ತಾ? ನಾನು ಕೊಡ್ಸಿದ್ದು ಅಂದ್ರೆ ನಾನು ಕೊಡ್ಸಿದ್ದು ನೀನು ಕೊಡ್ಸಿದ್ದು ಹೊಂಟೋಯ್ತು ವಾಶ್ರೂಮಲ್ಲಿ.
ಅದು ಅದು ಬಿದ್ದೋಯ್ತು ಎರಡು ಬಿದ್ದವೆ. ಒಂದು ಸಿಕ್ತು ನೀನು ಅದನ್ನ ನೋಡ್ಕೊಂಡ್ಮೇಲೆ ಅಲ್ಲಾಗ ನೋಡ್ತೀನಿ ಅಲ್ಲಿತ್ತು.
ನೀನೆಲ್ಲ ನೀರಲ್ಲಿ ಸಿಂಕಲ್ಲೆಲ್ಲ ಹೋದ್ಮೇಲೆ ನೋಡ್ಬೇಕಿತ್ತು, ಸರಿಯಾಗುತ್ತೆ.
ನಾನು ಆ್ಯಕ್ಚುಲಿ ನೀರು ಹಾಕಿ ಬಂದೀನಿ, ಸುತ್ತ ನೀರು ಹಾಕಿದ್ಕೆ ಹೋಗಿದ್ದು, ಇಲ್ಲಾಂದ್ರೆ ಇರೋದೇನೋ ಹೇಳ್ರೆ ಒಂದು ಸಿಗಾಕೊಂಡಿದ್ದೆ.
ಹಾಂ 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 ಏನು ಮಾಡಂಗಿಲ್ಲ.
ಇಲ್ಲಿ ನೀನು ಚುಚ್ಚಿ ಇನ್ನಂತಕ್ಕೆ
ಬೇಡಪ್ಪ, ಬೇಡ ಬೇಡ. ನಮ್ಮಮ್ಮ ಇಲ್ಲೆಲ್ಲ ಚುಚ್ಚಿದ್ರು, ಅವಾಗ ವಿಡಿಯೋ ಮಾಡಿದ್ನ ಇಲ್ವೋ ಗೊತ್ತಿಲ್ಲ, ಇಲ್ಲೆಲ್ಲ ಚುಚ್ಸಿದ್ ನಮ್ಮಮ್ಮ. ಅದು ನೋವು ಬಂದು ಇನ್ನೂ ಕೂಡ ಈ ಗಂಟು ಹಾಗೇ ಐತೆ, ಹಂಗೆ ಐತೆ ರೀ.
ಈಗ ಫಸ್ಟ್ ಈ ಕಡೆ ಚುಚ್ಚಿದ್ದು ಇಲ್ಲಿಗೆ, ಇದು ಗಾಯ ಆಗತ್ತೆ, ಈ ಕಡೆ ಚುಚ್ಚಿದ್ದು.
ಹಾಂ ಆಮೇಲೆ ಇದೆಲ್ಲ ತೆಗೆಸಿ ಆಮೇಲೆ ಒಂದು ಕಿವಿ ಓಲೆ, ಈ ಓಲೆ ತೊಗೊಂಡೆ.
ಗೊತ್ತಿಲ್ಲ.
ಈ ಜುಮ್ಕಿ ಮಾತ್ರ ನಮ್ಮ ಅಮ್ಮಂದು. ಈ ಓಲೆಗಳಿದೆಯಲ್ಲ ಇವೆರಡು, ಈ ಮೇಲ್ಗಡೆ ತಿರುಕು, ಆಮೇಲೆ ಈ ಥರ ಮೂಗ್ಬೊಟ್ಟು, ಅದು ಇದು ಎಲ್ಲ ಜೋಡಿಸಿಟ್ಕೊಂಡಿದ್ದೆ. ಅದೆಲ್ಲ ಒಟ್ಟಿಗೆ ತಗೊಂಡೋಗಿ ಹಾಕ್ಬಿಟ್ಟು ಅದ್ರ ಮೇಲೆ ಎಷ್ಟು ಕಾಸು ಕೊಟ್ಟನಪ್ಪ, ಕೊಟ್ಟನೋ ಇಲ್ವೋ ನನಗೆ ಮರ್ತೋಗೈತೆ. ತಗೊಂಡು ಸುಮಾರು ತಿಂಗಳೇ ಆಗೋಯ್ತು ಓಲೆನ. ಕೊಡಲಿಲ್ಲ ಓಲೆಗೆ ಏನು ಕೊಡಲಿಲ್ಲ. ಅದೇ ಹಳೆ ಹಳೆ ಚಿನ್ನನೆಲ್ಲ ಹಾಕ್ಬಿಟ್ಟು ಓಲೆ ತಗೊಂಡೆ. ನೆಕ್ಸ್ಟ್ ಒಂದು ಪ್ಲ್ಯಾನಿಂಗಲ್ಲಿ ಇದ್ದೀನಿ, ಆದರೆ ಏನು ಮಾಡೋದೋ ಏನೋ ಗೊತ್ತಿಲ್ಲ.
ಏನವ ಏನು ಬೇಕು ಹೇಳ.
ನಾನು ಹೇಳಿದ್ದೆಲ್ಲ ಏನು ತೆಕ್ಕೊಟ್ಬಿಟ್ಟಿದ್ದಿದ್ರೆ ಅಷ್ಟೇ ಕತೆ, ಪ್ರಳಯ. ಆಮೇಲೆ ಹಾಂ ನೋಡಿ ನಮ್ಮ ಮನೆಯವ್ರು ಕೊಡ್ರಿ ಇಲ್ಲಿ ಬಾಯಲ್ಲಿ ಅದೇನಂತ ಗೊತ್ತಿಲ್ಲ, ಅವ್ರು ಕಾಫಿ ಕುಡಿಯೋದು ಬಿಡಿ ಅಂತ ನಾನು ಹೇಳೋದು ಅದಕ್ಕೇ. ಬಾಯಲ್ಲೆಲ್ಲ full white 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 ಹಂಗೆ ಅದು ಉಣ್ಣುತ್ತಾರೆ.
ಹುಣ್ಣು ಹುಣ್ಣು.
ಔಷಧಿ ವಾಸನೆ ಎಲ್ಲ ಶೀ ಮುಚ್ಚಳ ತೆಗೆದು ಕೊಟ್ಟಿದ್ದಾರೆ ವಾಸನೆ. ಶೀ ಹೆಂಗಾನು ತಡ್ಕೊಳ್ತಾರೆ ಏನೋ ಆದರೂ ವಾಸನೆ ಗೊತ್ತಿಲ್ಲ. ಆದರೂ ಹುಣ್ಣು ಥರ ಇದಿರುತ್ತೆ, ಸಖತ್ ಅಂದರೆ ಸಖತ್ ಪೈನ್ ಇರುತ್ತೆ. ಖಾರ ತಿನ್ನೋಕ್ಕಾಗಲ್ಲ, ಜಾಸ್ತಿ ರೊಟ್ಟಿ ಚಪಾತಿ ಅಂತೂ ತಿನ್ನೋಕ್ಕೆ ಆಗಲ್ಲ, ಅಷ್ಟು ನೋವು ಕೊಡುತ್ತೆ. ಅದಕ್ಕೆ ಕಾಫಿ ಕುಡಿಬೇಡ್ರಿ ಅಂದರೆ ಇವ್ರು ಅಲ್ಲಿ ಹೋಗ್ಬಿಟ್ಟು ಕಾಫಿ ಕುಡಿಯೋದು, ಇಲ್ಲಿ ಬಂದುಬಿಟ್ಟು ಕಾಫಿನ ಟೀ ಅಂದರೆ ಕಾಫಿ ಫಸ್ಟ್ ಹೇಳೋದೇ ಕಾಫಿ. ನಾನು ಅದಕ್ಕೆ ಸುಮ್ಮನೆ ಕೇಳ್ತಾ ಡೈಲಿ ಕೇಳಿದ್ರೆ ಇವ್ರಿಗೆ ಗೊತ್ತಾಗುತ್ತೆ, ಡೌಟ್ ಬರಲ್ಲ. ನಾರ್ಮಲಾಗಿ ಏನು ಹೇಳಲ್ಲ, ಸುಮ್ಮನೆ ಆಗ್ಬಿಡ್ತಾರೆ. ಅವಾಗವಾಗ ಕೇಳ್ತಿರ್ತೀನಿ ನಾವು, ಪಟ್ ಅಂತ ಬರೋದೇ ಕಾಫಿ ಹೆಸರು. ಇವಾಗ ನೋಡಿ ಹೆಂಗೆ ಡವ್ ಮಾಡ್ತಿದ್ದಾರೆ, ಅಯ್ಯೋ ನೋವು ಕಣೇ ನೋವು. ಜೇನುತುಪ್ಪ ಹಚ್ಕೋಬೇಕು, ಕೊಬ್ಬರಿ ತಿನ್ನಬೇಕು. ಕೊಬ್ಬರಿ ತಿಂದರೆ ಇವರಿಗೆ ಗಂಟ್ಲು ನೋವು ಬರುತ್ತೆ, ಅದಕ್ಕೆ ತಿನ್ನಲ್ಲ. ಜೇನುತುಪ್ಪನ ಕೊಟ್ಟರೆ ಹಚ್ಕೊಳ್ಳಿ ಅಂತ ಜಲ ಐತೆ, ಹಚ್ಕೊಳ್ಳಿ ಅಂತ ಕೊಟ್ಟರೆ ಹಚ್ಕೋಬೇಕು ತಾನೇ. ಹ್ಞೂ ಹಾಕ್ಕೊಳ್ಳೋದು, ಪಟ್ಟಂತ ನುಂಗೋದು, ಮತ್ತೊಂದು ಸ್ಪೂನು ಮತ್ತೊಂದು ಸ್ಪೂನು ಮತ್ತೊಂದು ಸ್ಪೂನ್ ತಗೊಂಡು ತಗೊಂಡು ಖಾಲಿ ಮಾಡಿದರು. ಅದಕ್ಕೆ ನೀವು ನೋಡಿ ಇವು ಔಷಧಿ ಆದರೆ ಸುಮ್ಮನೆ ಇಟ್ಕೊಂಡು ಕೂತಿರ್ತಾರ, ಅದಕ್ಕೆ ಹಂಗೆ ಮಾಡ್ಕೊ ಅಂತ ಹೇಳ್ಬಿಟ್ಟು ಜೇನುತುಪ್ಪನೇ ಕೊಡ್ತಾಯಿಲ್ಲ ನಾನು. <laughs> ಪಾಪ ಮೊದಲೇ ಸಣ್ಣ ಇದ್ದಾರ, ಜಾಸ್ತಿ ಜೇನುತುಪ್ಪ ತಿಂದರೆ ಸಣ್ಣ ಆಗ್ತಾರೆ ಅಂತ. ಇವಾಗ ಹೆಂಗಿದೆ ಗೊತ್ತಾ ಪರಿಸ್ಥಿತಿ, ಮಾತಾಡೋಂಗಿರಲ್ಲ, ನಗಂಗಿರಲ್ಲ, ಏನೂ ಇರಲ್ಲ, ಕೆಮ್ಮಂಗೂ ಇರಲ್ಲ, ಆ ಥರ ಇರುತ್ತೆ. ನಾನು ಏನಾದ್ರು ತೀಟೆ ಮಾಡ್ತಿರ್ತೀನಲ್ಲ, ಅವಾಗ ನನಗೆ ಬೈದು ಕಳಿಸ್ತಾರೆ, ಬೈಯೆಲ್ಲ ಹೊಡೆದು ಕಳಿಸ್ತಾರೆ, ಅವಾಗ ಬೈಯೋಕ್ಕಾಗಲ್ವಲ್ಲ, ಅದಕ್ಕೆ ಹಂಗೆ ಮಾಡಿ ಕಳಿಸ್ತಾರೆ. ಅಯ್ಯೋ ದೇವ್ರೆ. ಸರಿ ಫ್ರೆಂಡ್ಸ್, ಇವಾಗ ಕೆಲಸ ಇದೆ, ಅಡುಗೆ ಎಲ್ಲ ಮಾಡಬೇಕು. ನೋಡೋಣ ಏನು ಮಾಡೋದು ಅಂತ ಗೊತ್ತಿಲ್ಲ. ಇನ್ನೂ ಟೈಮ್ ಬೇಜಾನಿದೆ, ಇವಾಗಿನ್ನ 6:15, ಇನ್ನು ತುಂಬ ಟೈಮ್ ಇದೆ. ಅವ್ರಿಗೆ ನಿದ್ರೆ ಬರ್ತಿದೆ, ಅವ್ರಿಗೆ ಮನಿಕಂತಾರೆ. ಮಲಗಿ ಎದ್ದಳ ಅಷ್ಟೊತ್ತಿಗೆ ನಾನು ಏನಾದರೂ ಅಡುಗೆ ಮಾಡಿರ್ತೀನಿ. ಹೆಂಗಿದ್ರು ಅವ್ರಿಗೆ ಏನು ಮಾಡಿದ್ರು ಅಗ್ದು ತಿನ್ನೋಕ್ಕಾಗಲ್ಲ, ಪೇಯ್ನ್ ಬರುತ್ತೆ. ಅದಕ್ಕೆ ಮುದ್ದೆ ಮಾಡಿಬಿಟ್ರೆ, ಸಾಂಬಾರು ಮಾಡಿಬಿಟ್ರೆ ಆವಾಗ ನಮ್ಮ ಕೆಲಸನೇ ಈಸಿ. ಅದು ಉತ್ತರ ಕರ್ನಾಟಕದವ್ರು ಮಾತ್ರ ರೊಟ್ಟಿ ಬಡಿಬೇಕು, ಆಮೇಲೆ ಪಲ್ಯ, ಸಾಂಬಾರು, ರೈಸ್ ಏನೇನೇನೋ ಇರುತ್ತೆ ಅವ್ರದ್ದೆಲ್ಲ. ಬಟ್ ನಮ್ಮದು ಆಗಲ್ಲ, ನಾವು ಹಾಸನ ಸೈಡ್ ಅಲ್ವಾ, ಮುದ್ದೆ ಮಾಡು, ಅದಕ್ಕೆ ಯಾವುದಾದ್ರೂ ಒಂದು ಸಾಂಬಾರು, ಹಾಂ, ಸಖತ್ತಾಗಿರುತ್ತಲ್ಲ ನಮ್ಮ ಸೈಡ್ ಅಡುಗೆ. ಈಸಿ, <laughs> ತುಂಬ ತುಂಬ ಈಸಿ ಅಂದರೆ ನಮ್ಮ ಹಾಸನ, ಮೈಸೂರು ಈ ಕಡೆ ಮುದ್ದೆ ಮಾಡೋದು. ಯಾವುದೋ ಒಂದು ಸಾಂಬಾರು, ಟೇಸ್ಟಿಗೆ ಒಂದು ಸಾಂಬಾರು ಇದ್ದರೆ ಆರಾಮಾಗಿ ಮುದ್ದೆ ಊಟ ಮಾಡಿಬಿಟ್ಟು ಸ್ವಲ್ಪನೇ ಸ್ವಲ್ಪ ರೈಸ್ ತಿಂದರೆ ಆಗುತ್ತೆ. ನಮ್ಮನೆಯವ್ರು ಏನು ರೈಸ್ ಏನು ಅಷ್ಟು ತಿನ್ನಲ್ಲ, ಸಾಕು ಒಂದು ಮುದ್ದೆ ಕೊಟ್ಟರು ಆರಾಮಾಗಿ ತಿನ್ಕೊತಾರೆ. ಇಷ್ಟಿಷ್ಟೇ ಕಟ್ಟಲ್ಲ, ಇಷ್ಟಪ್ಪ ಕಟ್ತೀನಿ. ನಿಮ್ಮ ಮುದ್ದೆ ಮಾಡೋದು ಒಂದು ವೀಡಿಯೋ ನಾನು ತೋರಿಸ್ತೀನಿ. ಇವತ್ತು ಮುದ್ದೆ ಮಾಡಿದ್ರೆ ಪಕ್ಕಾ ವೀಡಿಯೋ ಮಾಡೇ ಮಾಡ್ತೀನಿ, ಸರಿನಾ? ಓಕೆ ಫ್ರೆಂಡ್ಸ್, ನಾನಿವಾಗ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡಿರ್ತೀನಿ. ಕಂಟಿನ್ಯೂ ಮಾಡೋದಾದರೆ ಖಂಡಿತ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಅಂತ ಹೇಳಿದ್ರೆ ಸ್ಟಾಪ್, ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಏನೇ ಇದ್ದರೂ ನಾನು ವೀಡಿಯೋ ಏನಾದರೂ ಕಂಟಿನ್ಯೂ ಮಾಡಿದ್ರೆ ಅದನ್ನು ಇದಕ್ಕೆ ಅಟ್ಯಾಚ್ ಮಾಡ್ತೀನಿ, ಓಕೆನಾ? ಸದ್ಯಕ್ಕೆ ಬಾಯ್ ಬಾಯ್.